ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ target truth. ನಾನು ನಿಮ್ಮ ಎಂ ಜೆ. ಕರ್ನಾಟಕ ಸರ್ವಜನಾಂಗ ಸಂರಕ್ಷಣಾ ವೇದಿಕೆಯ ರಾಜ್ಯಾಧ್ಯಕ್ಷರಾದ ಬಾಬಾರವರ ನೇತೃತ್ವದಲ್ಲಿ ಸಂಘಟನೆಯ ರಾಜ್ಯ ಸಂಚಾಲಕರಾದ ಮೊಹಮ್ಮದ್ ಗೌಸ್ಪೀರ್ ಹಾಗೂ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಈ ದಿನ ಸಂಘಟನೆಯ ರಾಜ್ಯ ಯುವ ಘಟಕ ಅಧ್ಯಕ್ಷರಾಗಿ ಶೌಕತ್ ಹುಸೇನ್ ಹಾಗೂ ಯುವ ಘಟಕದ ಹಲವಾರು ಪದಾಧಿಕಾರಿಗಳನ್ನು ನೇಮಕ ಮಾಡಲಾಯಿತು. ಸಂಘಟನೆಯ ಸೈಯದ್ ಅಸ್ಗರ್, ದೇವರಾಜ್, ಜಗದೀಶ್, ಬಾಬು, ಉಮರ್ ಫಾರೂಕ್, ದಾದಾಪೀರ್, ಶಾವೇಜ್, ಸುಬ್ರಹ್ಮಣ್ಯ, ರವಿ ಮುಂತಾದವರು ಉಪಸ್ಥಿತರಿದ್ದರು. ವರದಿ ದಾದಾಪೀರ್, ತುಮಕೂರು. ಇದು target truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ. ಈ ದಿನ ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆಯ ವತಿಯಿಂದ ಮತ್ತೆ ಆ, ರಾಜ್ಯಾಧ್ಯಕ್ಷರಾದ ಬಾಬಾರವರ ನೇತೃತ್ವದಲ್ಲಿ ಆ, ಕೆಲವು ಘಟಕಗಳನ್ನು ವಿಸ್ತಾರ ಮಾಡಿದ್ವಿ. ಹೊಸ ಮುಖಗಳು, ಹೊಸ ಯುವಕರು ನಮ್ಮ ಸಂಘಟನೆಗೆ ಸೇರ್ಪಡೆ ಆಗಿದ್ದಾರೆ. ಆ, ಮತ್ತೊಂದು ಆ, ಖುಷಿಯ ಸಂತೋಷದ ವಿಚಾರ ಏನಂತ ಹೇಳಿದ್ರೆ, ಶೌಕತ್ ಹುಸೇನ್ ಅನ್ನೋರು ಯುವ ಘಟಕ ರಾಜ್ಯಾಧ್ಯಕ್ಷರಾಗಿ ಅವರು ಆಯ್ಕೆಯಾಗಿದ್ದಾರೆ. ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೇನೆ. ಮತ್ತೆ ಅವರು ನೇತೃತ್ವದಲ್ಲೇ ಕೆಲವು ಘಟಕಗಳನ್ನು ವಿಸ್ತಾರ ಮಾಡಿದ್ದೀವಿ. ಆ, ಹೆಚ್ಚಿನ ಮಾಹಿತಿಗಾಗಿ ಅವರು ಆ, ಮುಂದಿನ ಮಾತನ್ನು ನಿಮ್ಮ ಮುಂದೆ ಇಡ್ತಾರೆ.
ಮೊದಲನೇದಾಗಿ ನಮ್ಮ ಕರ್ನಾಟಕ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ರಾಜ್ಯಾಧ್ಯಕ್ಷರಾದ ಬಾಬಾರವರಿಗೆ ಧನ್ಯವಾದ ಹೇಳ್ತಾ ಇದ್ದೀನಿ. ಯಾಕಂದರೆ ಈ ದಿನ ಯುವ ಘಟಕ ರಾಜ್ಯಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರ್ತಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ಹೇಳ್ತಾ ಈ ದಿವಸ ಯುವ ಘಟಕವನ್ನು ವಿಸ್ತರಿಸಿದ್ದೀವಿ. ಮೊದಲನೇದಾಗಿ ಸಾದಿಕ್ ಪಾಷಾರವರನ್ನು ಪ್ರಧಾನ ಕಾರ್ಯದರ್ಶಿಯನ್ನಾಗಿ, ಮಹಬೂಬ್ ಸಾಬ್ರವರನ್ನು ಸಹ ಪ್ರಧಾನ ಕಾರ್ಯದರ್ಶಿಯನ್ನಾಗಿ, ಮೊಹಮ್ಮದ್ ಸಕ್ಲೈನ್ ಅವರನ್ನು ಸಹ ಪ್ರಧಾನ ಸಹ ಪ್ರಧಾನ ಕಾರ್ಯದರ್ಶಿಯನ್ನಾಗಿ, ಕಲೀಂ ಪಾಷಾರವರನ್ನು ಕಾರ್ಯಾಧ್ಯಕ್ಷನನ್ನಾಗಿ, ಅಬ್ದುಲ್ ರಜಾಕ್ ರವರನ್ನು ರಾಜ್ಯ ಯುವ ಘಟಕದ ಸಂಚಾಲಕರನ್ನಾಗಿ, ಸೈಯದ್ ಸಲ್ಮಾನ್ ರವರನ್ನು ರಾಜ್ಯ ಯುವ ಘಟಕ ಕಾರ್ಯದರ್ಶಿಯನ್ನಾಗಿ, ನಾಹಿದ್ ಶಾನ್ ಅವರನ್ನು ರಾಜ್ಯ ಯುವ ಘಟಕ ಕಾರ್ಯದರ್ಶಿಯನ್ನಾಗಿ, ಮೊಹಮ್ಮದ್ ಅದ್ನಾನ್ ವಾಹಿದ್ ರವರನ್ನು ರಾಜ್ಯ ಘಟಕ ಕಾರ್ಯದರ್ಶಿಯನ್ನಾಗಿ, ಮೊಹಮ್ಮದ್ ಅಫ್ನಾನ್ ವಾಹಿದ್ ರವನ ರವರನ್ನು ರಾಜ್ಯ ಯುವ ಘಟಕ ಸಹ ಕಾರ್ಯದರ್ಶಿಯನ್ನಾಗಿ, ತನ್ವೀರ್ ರವರನ್ನು ಜಿಲ್ಲಾ ಯುವ ಘಟಕ ಕಾರ್ಯದರ್ಶಿಯನ್ನಾಗಿ, ಆಮೇಲೆ ವಾಸಿಲ್ ರಾಹಿರ್ ಅವರನ್ನು ಜಿಲ್ಲಾ ಯುವ ಘಟಕ ಸಂಚಾಲಕರನ್ನಾಗಿ ಇವತ್ತು ಆಯ್ಕೆ ಮಾಡಿರ್ತೀವಿ. ಎಲ್ರಿಗೂ ಅಭಿನಂದನೆಯನ್ನು ತಿಳಿಸ್ತಾ ಮುಂದಿನ ದಿನಗಳಲ್ಲಿ ಕರ್ನಾಟಕ ಸಮ ಸರ್ವ ಸರ್ವ ಜನಾಂಗ ಸಂರಕ್ಷಣಾ ವೇದಿಕೆ ಈ ವೇದಿಕೆಯಿಂದ ಹಲವಾರು ರೂಪುರೇಷನ ರೂಪುರೇಷೆಗಳನ್ನು ವಿಸ್ತರಿಸಿ ಹಲವಾರು ಹೋರಾಟಗಳನ್ನು ಮಾಡೋಣ ಅಂತ ಎಲ್ಲರಿಗೂ ಅಭಿನಂದನೆಯನ್ನು ತಿಳಿಸ್ತಾ ಇದ್ದೀನಿ. ಧನ್ಯವಾದಗಳು.